ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ನಮಸ್ಕಾರ ಮತ್ತು ಸ್ವಾಗತ. ಭಾರತೀಯ ರೈಲ್ವೆಯಿಂದ ಒಂದು ಮಹತ್ವದ ಬೆಳವಣಿಗೆಯಾಗಿದೆ. ಇದು Divyangjan ವಿಕಲಾಂಗ ವ್ಯಕ್ತಿಗಳಿಗಾಗಿ ಪ್ರಯಾಣವನ್ನು ಮರು ವ್ಯಾಖ್ಯಾನಿಸುತ್ತಿದೆ. ಪ್ರಶ್ನೆ ಏನೆಂದರೆ, ನಾವು ನಿಜವಾಗಿಯೂ ಅಂತರ್ಗತ ಸಾರಿಗೆಯ ಹೊಸ ಯುಗಕ್ಕೆ ಪ್ರವೇಶಿಸಿದ್ದೇವೆಯೇ? ಪಶ್ಚಿಮ ರೈಲ್ವೆಯ ಮುಖ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಶ್ರೀ ವಿನೀತ್ ಅಭಿಷೇಕ್ ಅವರು ಪ್ರತಿಷ್ಠಿತ Mumbai ಸೆಂಟ್ರಲ್ Gandhinagar Vande Bharat ಎಕ್ಸ್‌ಪ್ರೆಸ್ನಲ್ಲಿ ಅತ್ಯಾಧುನಿಕ ಸೌಲಭ್ಯಗಳ ಸಮಗ್ರ ಪ್ಯಾಕೇಜನ್ನು ಘೋಷಿಸಿದ್ದಾರೆ. ಇದು ಕೇವಲ ನವೀಕರಣವಲ್ಲ, ಇದು ಘನತೆಯ ಬಗೆಗಿನ ಬದ್ಧತೆ. ಅಕ್ಟೋಬರ್ 12, 2025ರಂದು ಪ್ರೆಸ್ ಬಿಡುಗಡೆಯಲ್ಲಿ ಮೊದಲು ವರದಿಯಾದ ಈ ಸುದ್ದಿಯು ಸುಲಭ ಪ್ರವೇಶದ ಮೇಲೆ ಕೇಂದ್ರೀಕರಿಸುತ್ತದೆ. ಗಾಲಿಕುರ್ಚಿ ಬಳಸುವ ಪ್ರಯಾಣಿಕರಿಗೆ ಸುಲಭವಾಗಿ ಬೋರ್ಡಿಂಗ್ ಮಾಡಲು ವಿಶೇಷ ಇಳಿಜಾರು ಜೋಡಣೆ, ಸ್ಪಷ್ಟವಾಗಿ ಗುರುತಿಸಲಾದ ಬಾಗಿಲುಗಳು ಮತ್ತು ಪ್ರಯತ್ನವಿಲ್ಲದ ಸಂಚಾರಕ್ಕಾಗಿ ಪ್ರಮುಖ ಪೋರ್ಟಬಲ್ ರ್ಯಾಂಪ್ಗಳು ಈಗ ಲಭ್ಯವಿವೆ. ಒಳಗೆ Divyangjan ಲೋಗೋದೊಂದಿಗೆ ಗುರುತಿಸಲಾದ ಹೆಚ್ಚುವರಿ ಸ್ಥಳಾವಕಾಶವಿರುವ ಮೀಸಲಾದ ಆಸನ ಪ್ರದೇಶಗಳನ್ನು ರಚಿಸಲಾಗಿದೆ. ಆದರೆ ಈ ನವತನ ಇಲ್ಲಿಗೆ ನಿಲ್ಲುವುದಿಲ್ಲ. ದೃಷ್ಟಿಹೀನ ಪ್ರಯಾಣಿಕರು ಈಗ ಆಸನ ಸಂಖ್ಯೆಗಳು ಮತ್ತು ಶೌಚಾಲಯಗಳಂತಹ ಪ್ರಮುಖ ಸ್ಥಳಗಳಲ್ಲಿ ಸ್ಥಾಪಿಸಲಾದ ವಿಶೇಷ Braille ಸೈನೇಜ್ ಕಾರಣ ಸ್ವತಂತ್ರವಾಗಿ ಸಂಚರಿಸಬಹುದು. ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್. ಇದರ ಪರಿಣಾಮ ಆಳವಾಗಿದೆ. ಹೈಸ್ಪೀಡ್ ರೈಲನ್ನು ಪ್ರೀಮಿಯಂ ಸೇವೆಯಿಂದ ಸಾರ್ವತ್ರಿಕ ಪ್ರವೇಶದ ಮಾದರಿಯಾಗಿ ಪರಿವರ್ತಿಸುವುದು. Mumbai ಸೆಂಟ್ರಲ್ Gandhinagar Vande Bharat Express ಈಗ ಪ್ರಗತಿಯ ದಾರಿದೀಪವಾಗಿ ನಿಂತಿದೆ. ಭಾರತೀಯ ರೈಲ್ವೆ ಮುಂದೆ ಸಾಗುತ್ತಿದೆ, ಪ್ರತಿ ಪ್ರಯಾಣಿಕರು ವೇಗ ಮತ್ತು ಸೌಕರ್ಯವನ್ನು ಅನುಭವಿಸುವುದನ್ನು ಖಚಿತಪಡಿಸುತ್ತದೆ.
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ಪಶ್ಚಿಮ ರೈಲ್ವೆಯ ಮುಖ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಶ್ರೀ ವಿನೀತ್ ಅಭಿಷೇಕ್ ಅವರ ಈ ಘೋಷಣೆ ಕೇವಲ ಹೊಸ ವೈಶಿಷ್ಟ್ಯಗಳ ಬಗ್ಗೆ ಅಲ್ಲ, ಇದು Sugamya Bharat Abhiyan, ಅಂದರೆ ಸುಲಭ ಭಾರತ ಅಭಿಯಾನ ಅಡಿಯಲ್ಲಿ ವರ್ಷಗಳ ರಾಷ್ಟ್ರೀಯ ಪ್ರಯತ್ನದ ಫಲಿತಾಂಶವಾಗಿದೆ. ದಶಕಗಳಿಂದ ವಿಕಲಾಂಗ ವ್ಯಕ್ತಿಗಳ ಪ್ರಯಾಣವು ಸವಾಲುಗಳಿಂದ ಕೂಡಿತ್ತು. ರೈಲುಗಳ ಕಿರಿದಾದ ಪ್ರವೇಶಗಳಿಂದ ಹಿಡಿದು ದುರ್ಗಮ ಶೌಚಾಲಯಗಳವರೆಗೆ ಅನೇಕರನ್ನು ಪರ್ಯಾಯ ಮತ್ತು ಸಾಮಾನ್ಯವಾಗಿ ಕಡಿಮೆ ಆರಾಮದಾಯಕ ಸಾರಿಗೆ ವಿಧಾನಗಳನ್ನು ಆಯ್ಕೆ ಮಾಡಲು ಒತ್ತಾಯಿಸಲಾಗುತ್ತಿತ್ತು. ಅಕ್ಟೋಬರ್ 12, 2025ರಂದು ವರದಿಯಾದ ಪ್ರಸ್ತುತ ನಡೆ ಹೈಸ್ಪೀಡ್ Mumbai ಸೆಂಟ್ರಲ್ Gandhinagar Vande Bharat Express ಮೇಲೆ ಕೇಂದ್ರೀಕರಿಸಿದೆ, ಅದನ್ನು ಪ್ರವೇಶಕ್ಕಾಗಿ ಒಂದು ಮಾನದಂಡವಾಗಿ ಪರಿವರ್ತಿಸುತ್ತಿದೆ. ಪ್ರವೇಶದ ಸಮಸ್ಯೆಯನ್ನು 2023ರ ಮಧ್ಯದಲ್ಲಿ ತೀವ್ರವಾಗಿ ಎತ್ತಿ ತೋರಿಸಲಾಗಿತ್ತು. ಆ ಸಮಯದಲ್ಲಿ ಪ್ರಯಾಣಿಕರ ಪ್ರತಿಕ್ರಿಯೆ, ವಿಶೇಷವಾಗಿ ಸಾಮಾಜಿಕ ಮಾಧ್ಯಮದಲ್ಲಿ, Divyangjan ಸ್ನೇಹಿ ಶೌಚಾಲಯವಿದ್ದರೂ ಸಹ ಪ್ಲಾಟ್ಫಾರ್ಮ್ ಮತ್ತು ರೈಲಿನ ನಡುವಿನ ಅಂತರದಿಂದ Vande ಭಾರತ್ಗೆ ಬೋರ್ಡ್ ಮಾಡುವ ಪ್ರಕ್ರಿಯೆಯು ಇನ್ನೂ ಕಷ್ಟಕರವಾಗಿತ್ತು ಎಂದು ಸೂಚಿಸಿತ್ತು. ಆರಂಭಿಕ ವಿನ್ಯಾಸ ಮಹತ್ವಾಕಾಂಕ್ಷಿಯಾಗಿದ್ದರೂ ಮೈದಾನದ ಬಳಕೆಯಲ್ಲಿ ಪ್ರಮುಖ ಅಂಶಗಳ ಕೊರತೆಯನ್ನು ಹೊಂದಿತ್ತು.
ಹೊಸ ವೈಶಿಷ್ಟ್ಯಗಳು, ಶಾಶ್ವತವಾಗಿ ಸಂಯೋಜಿಸಲಾದ ಇಳಿಜಾರು ಜೋಡಣೆ ಮತ್ತು ಪೋರ್ಟಬಲ್ ರ್ಯಾಂಪ್ಗಳ ಲಭ್ಯತೆ ಈ ನಿರ್ಣಾಯಕ ದೋಷವನ್ನು ನೇರವಾಗಿ ಪರಿಹರಿಸುತ್ತವೆ. ಹೊಸ ವ್ಯವಸ್ಥೆಯು ಸಮಗ್ರವಾಗಿದೆ. ಕಳೆದ ವರ್ಷ ಸ್ಥಳೀಯ ಪತ್ರಿಕೆಯಲ್ಲಿ ಗಾಲಿಕುರ್ಚಿ ಬಳಸುವ ಪ್ರಯಾಣಿಕರಾದ ಶ್ರೀಮತಿ ಪ್ರಿಯಾ ಶರ್ಮಾ ಅವರು ಕೋಚ್ನೊಳಗೆ ಕೈಯಾರೆ ಎತ್ತಿ ಹಾಕಿದ ನೋವಿನ ಅನುಭವವನ್ನು ವಿವರಿಸಿದ್ದರು. ಇವರು ಮತ್ತು ಸಾವಿರಾರು ಇತರರ ಜೀವನದಲ್ಲಿ ಈ ಸ್ವಯಂಚಾಲಿತ ಬಾಗಿಲುಗಳು ಮತ್ತು ಹ್ಯಾಂಡ್ರೈಲ್ಗಳೊಂದಿಗೆ ವಿಶೇಷ ಗಾಲಿಕುರ್ಚಿ ನಿಲುವುಗಳ ಸ್ಥಳಗಳು ಸುರಕ್ಷತೆ ಮತ್ತು ಸ್ವಾಯತ್ತತೆಯ ಹೊಸ ಭಾವನೆಯನ್ನು ತರುತ್ತವೆ. ಹಿಂದೆ ನಿರ್ಲಕ್ಷಿಸಲ್ಪಟ್ಟ ವೈಶಿಷ್ಟ್ಯವಾದ ಬ್ರೈಲ್ ಸೈನೇಜ್ನ ಪರಿಚಯವು ದೃಷ್ಟಿಹೀನ ಪ್ರಯಾಣಿಕರಾದ ಶ್ರೀ ರೋಹಿತ್ ವರ್ಮಾ ಅಂತಹವರ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಇದು ಅವರಿಗೆ ಸ್ವತಂತ್ರವಾಗಿ ಸಂಚರಿಸಲು ಮತ್ತು ಸ್ಥಳ ಗುರುತಿಸಲು ಅವಕಾಶ ನೀಡುತ್ತದೆ. ಇದು ಹಿಂದೆ ಒಂದು ಸವಾಲಾಗಿತ್ತು. ಸಿಪಿಆರ್‌ಒ ಶ್ರೀ ವಿನೀತ್ ಅಭಿಷೇಕ್ ಅವರ ಮೇಲ್ವಿಚಾರಣೆಯಲ್ಲಿರುವ ಪಶ್ಚಿಮ ರೈಲ್ವೆಯು ಈ ನವೀಕರಣಗಳನ್ನು Divyangjan ಸಂಘಗಳೊಂದಿಗೆ ನಿಕಟ ಸಮಾಲೋಚನೆಯ ಮೂಲಕ ಮಾಡಲಾಗಿದೆ ಎಂದು ದೃಢಪಡಿಸಿತು. ಈ ವೈಶಿಷ್ಟ್ಯಗಳು ಕೇವಲ ನಿಯಮಗಳಿಗೆ ಅನುಗುಣವಾಗಿಲ್ಲ, ಆದರೆ ನಿಜವಾಗಿಯೂ ಉಪಯುಕ್ತವಾಗಿವೆ ಎಂದು ಖಾತ್ರಿಪಡಿಸಲಾಗಿದೆ. ಇದು ಸ್ಟಿಕ್ಕರ್ ಮತ್ತು ಸೈನೇಜ್ನ ಸುಧಾರಿತ ಗೋಚರತೆ ಮತ್ತು ಉತ್ತಮ ಬೆಳಕನ್ನು ಒಳಗೊಂಡಿದೆ. ಇದು ಒಟ್ಟಾರೆ ಸುರಕ್ಷತೆಗೆ ಕೊಡುಗೆ ನೀಡುತ್ತದೆ.